ನಾಟ್ಯಕಲಾ ಚತುರೇ ದೇವಿ, ಯದುಪತಿ ಸೌಭಾಗ್ಯದ ಪ್ರಿಯಗಾಮಿನಿ, ನಾಟ್ಯಕಲಾ ಚತುರೇ, ಆನಂದದಾಯನಿ ಸರಸ ಸುಲೋಚನೆ, ಕಾಮನ ರಾಗಿಣಿ ಹಾಡುತ್ತ ಬಾರೆ. ನನ್ನೊಳು ನೀನಾಗಿ, ನಿನ್ನೊಳು ನಾನಾಗಿ, ನನ್ನೊಳು ನೀನಾಗಿ, ನಿನ್ನೊಳು ನಾನಾಗಿ, ಭಾವಗೀತೆಯ ಹಾಡುವ ಬಾರೆ. ನಾಟ್ಯಕಲಾ ಚತುರೆ, ನಾಟ್ಯಕಲಾ ಚತುರೆ, ನಾಟ್ಯಕಲಾ ಚತುರೇ. ಸದ್ಯಕ್ಕೆ ಈಗ್ಲಾರು ಚಪ್ಪಾಳೆ ಹೊಡೆದ್ರಲ್ಲಪ್ಪ, ನನಗೂ ಗಂಟ್ಲೆಲ್ಲ ಒಣಕತ್ತು. ಚಪ್ಪಾಳೆ ಹೊಡೆದ್ರು ಒಂಚೂರು ನಿತ್ಯ ಆಯ್ತ. ಅಲ್ಲ, ಅವ ನಾಟ್ಯ ಕಲಾ ಚತುರಿ. ಹಾಗಾದ್ರೆ ನಾ ಯಾರ? ಅಲ್ಲ, ನಾ ಯಾರಪ್ಪ? ನಾ ಏನ್ ತಿರ್ಬೋಕ್ಯ? ಅವ ಚತುರಿ ಅಂದ್ಮೇಲೆ ನಾ ಏನ್ ತಿರ್ಬೋಕ್ಯ? ಮಾತು ಮಾತಿಗೂ, ಮಾತು ಮಾತಿಗೂ ಒಂದೊಂದು ಪದ, ಒಂದೊಂದು ಪದ ಬಿಟ್ಕೊಂಡು ಅದ್ರ ಮಧ್ಯದಲ್ಲಿ ಬೇರೆ ಹೋ ನಲಿದಾಡುವ ಬಾ ಕುಣಿದಾಡುವ ಒಯ್ಯಾರ ಆಡಿ ಬಂತು ಆನಂದ. ಓ, ಲತೆಯಲ್ಲಿ ಸುಮವಾಗಿ ನಲಿದಾಡುವ, ಶೃಂಗಾರ ಮದವೇರಿ ಕುಣಿದಾಡುವ. ಏನ ನೀನು ಅವಳು ಇಬ್ರು ನಾಗರಾವು ಕ್ಯಾರವುಗಳ? ಅಲ್ಲ, ನಾಗರಾವು ಕ್ಯಾರವುಗಳ ಬಂದ್ರು. ಸಿದ್ದಣ್ಣವ್ರ ಹೆಂಡತಿ ಬಂದ್ರಂತ, ನನ್ ತಪ್ಪಲ್ಲಕಪ್ಪ ಸಿದ್ದರಾಜು. ಅದೇ ಇಬ್ರು ನಾಗರಾವು ಕೇರವುಗಳ ಬೇಲಿ ಒಳಗೆ ಸೇರ್ಕ ಆಡಿರಿ ಆನಂದವ. ಹಾ? ನಿನ್ಗೆ ಯಾಕ ಹೆಂಡ್ತಿ, ನಿನ್ಗೆ ಯಾಕ ಮಕ್ಕ, ನಿನ್ಗೆ ಯಾಕ ಮರಿ? ಹಾ, ನಾಟಕ ಆಡ್ಕಂಡೆ ನಿಂತಿರು. ಅಲ್ಲ, ನೀ ಆ ನಾಟಕ ಆಡ್ಕಂಡೆ ನಿಂತಿರು, ಊರೂರ್ ಮೇಲೆ ಗೂಳಿಯಾಗ ಸುಮ್ಮನೆ ನಿಂತಿರು. ನಿನ್ಗೆ ಯಾತಕ್ಕೆ ಹೆಂಡ್ತಿ ಮಕ್ಕ ಏನು? ಇಲ್ಲಿ ಗಂಟ ನಿನಗೆ ಮಾಡಿ ಮಾಡಿ ನಮ್ಮ ಅಪ್ಪನ ಮನೇಲಿ ಇರೋದನ್ನೆಲ್ಲ ತಗೊಬಂದು ಪಡಿ ಹೇಳ್ದತ್ಕ ನೀ ನನಗೆ ಸರಿಯಾದ ನ್ಯಾಯ ಶಾಸ್ತಿ ಮಾಡ್ದ. ಇನ್ನು ನಾನು ಈ ಎಟ್ಲಿರಲ್ಲ, ಇರಲ್ಲ. ನನ್ನ ಮಕ್ಕ ಮರಿ ಕರ್ಕೊಂಡು ನಾ ಕಡ್ದೋಯ್ತೀನಿ, ಕಡ್ದೋಯ್ತೀನಿ, ಹೋಯ್ತೀನಿ, ಹೋಯ್ತೀನಿ. ಬಾಯ್, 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 ಬಾಯ್. ಸದ್ಯ ಒಂಚೂರು ಚಪ್ಪಾಳೆ ಕೊಟ್ಟದಕ್ಕೆ ಧನ್ಯವಾದಗಳು. ಸೈಲೆಂಟ್ ಆಗಿರ್ಬೇಡಿ, ಜೋರಾಗಿ ಚಪ್ಪಾಳೆ ಹೊಡಿ. ಇನ್ನೂ ದೊಡ್ಡ ದೊಡ್ಡವ್ರು ಮಾತಾಡೋರು ಅವ್ರೆ. ಅದ್ರ ಜೊತೆಗೆ ನಾನು ಬಂದ ತಕ್ಷಣ ಅನ್ನಿಸ್ತು, ಊರು ತೈಲೂರು, ಎಲ್ಲ ಕಡೆ ನೋಡಿ ಎಷ್ಟು ಚೆನ್ನಾಗೈತೆ. ಜ್ಯೋತಿ, ಕನ್ನಡ ಜ್ಯೋತಿ, ತೈಲ, ತೈಲ ಅಂದ್ರೆ ಎಣ್ಣೆ. ಈ ಊರೇ, ಈ ಎಣ್ಣೆ ಅಂತ ಊರಿನಲ್ಲಿ ಇಂಥ ದೊಡ್ಡ ದೊಡ್ಡ ನಿಮ್ಮಂಥ ಎಲ್ಲರ ಬತ್ತಿ ಅನ್ನ ಬಳಸಿ ಜ್ಯೋತಿಯಾಗಿ ಎಲ್ಲ ಕಡೆನೂ ಜ್ಯೋತಿಯಾಗಿ ಕನ್ನಡದ ಜ್ಯೋತಿ ಬೆಳಗುತ್ತಿದೆ. ಎಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ತೈಲೂರು ಇನ್ನೂ ಉತ್ತಮವಾದ, ಯಾಕಂದ್ರೆ ಉದಯ ಟಿವಿಲೆಲ್ಲ ನೋಡಿದ್ದು ಆವಾಗ್ಲೇನೆ, ಇನ್ನೂ ಉತ್ತಮ ಮಟ್ಟಕ್ಕೆ ಹೋಗ್ಲಿ ಅಂತ ತಿಳಿಸ್ತಾ ಧನ್ಯವಾದಗಳು. ಇದುವರೆಗೂ ನನ್ನ ಮಾತನ್ನು ಕೇಳೋದಕ್ಕೆ ನಮಸ್ಕಾರ.